ಬದುಕಲು ಎಲ್ಲರಿಗೂ ಅವಕಾಶ ಇದೆ.
ಮೀಟಿಂಗ್ ಕರೆದಾಗ ಮಿಸ್ ಮಾಡದೆ ಹಾಜರಾಗಿ ಏನು ನಮ್ಮ ಏನು SC ST ಸಂಬಂಧಪಟ್ಟಂಗೆ, ಇತರ ವರ್ಗದವ್ರಿಗೆ ಸಂಬಂಧಪಟ್ಟಂಗೆ ಸಮಸ್ಯೆಗಳನ್ನ AC ಅವರಿಗೆ ಮತ್ತು DYSP ಅವರಿಗೆ, ಎಲ್ಲ ಅಧಿಕಾರಿಗಳಿಗೆ ಗಮನವನ್ನು ಸೆಳೆದು, ಅದರಲ್ಲಿ ಆ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳುವಂತ ನಿಟ್ಟಿನಲ್ಲಿ ನಮ್ಮ ವಿಜಯಕುಮಾರ್ ಸರ್ ಮತ್ತು ಗೋಪಾಲಕೃಷ್ಣ ಸರ್ ಮತ್ತು ಎಲ್ಲ ತಹಸೀಲ್ದಾರ್ ಅವರು, ಎಲ್ಲ ಅಧಿಕಾರಿಗಳು ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿದ್ದಾರೆ.
ಯಾರು ಶ್ರೀಮಂತರಾಗುತ್ತಿದ್ದಾರೋ ಅವರು ಬಡವರ ಮೇಲೆ ದಬ್ಬಾಳಿಕೆ ನಡೆಸುತ್ತಿದ್ದಾರೆ ಎಂದು ಕೋಟೆ ತಾಲೂಕಿನ ಎಸ್ಸಿ ಎಸ್ಟಿ ಜಾಗೃತಿ ಸಮಿತಿಯ ಸದಸ್ಯ ಕ್ಯಾತನಹಳ್ಳಿ ನಾಗರಾಜು ತಿಳಿಸಿದರು. ಅವರು ನಗರದ ಉಪವಿಭಾಗಾಧಿಕಾರಿಗಳ ಕಚೇರಿಯಲ್ಲಿ ಉಪವಿಭಾಗ ಮಟ್ಟದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ತಡೆ ಕಾಯ್ದೆ ಜಾಗೃತಿ ಸಮಿತಿ ಹಾಗೂ ಸಫಾಯಿ ಕರ್ಮಚಾರಿಗಳ ನೇಮಕಾತಿ ನಿಷೇಧ ಮತ್ತು ಪುನರ್ವಸತಿ ಜಾಗೃತಿ ಹಾಗೂ ಉಸ್ತುವಾರಿ ಸಮಿತಿ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಉಪವಿಭಾಗಾಧಿಕಾರಿ ವಿಜಯಕುಮಾರ್, ಡಿವೈಎಸ್ಪಿ ಗೋಪಾಲಕೃಷ್ಣ, ತಹಸೀಲ್ದಾರ್ ಮಂಜುನಾಥ್, ಗಂಗಾಧರ್ ಹಾಗೂ ಮಾನಸ ಸೇರಿದಂತೆ ಉಪವಿಭಾಗದ ಅಧಿಕಾರಿಗಳು ಭಾಗವಹಿಸಿದ್ದರು.
ನಮಗೂ ಕೂಡ ಇಂಥ ಕಮಿಟಿಗಳಲ್ಲಿ ಇರಬೇಕು, ಜೊತೆಗೆ ಇದಾದ ನಂತರದಲ್ಲಿ ಈ DC ಅಲ್ಲಿ ನಡೀತಕ್ಕಂಥ ಜಿಲ್ಲಾಧಿಕಾರಿಗಳ ಕಮಿಟಿಗೂ ಕೂಡ ನಾವು ಹೋಗ್ಬೇಕು ಅಂತಕ್ಕಂಥ ಆಸಕ್ತಿ ನಮ್ಮ ಮೀಟಿಂಗ್ ಕರೆದಾಗ ಮಿಸ್ ಮಾಡದಲ್ಲೇ ಹಾಜರಾಗಿ ಏನು ನಮ್ಮ ಏನು SC ST ಸಂಬಂಧಪಟ್ಟಂಗೆ, ಇತರ ವರ್ಗದವ್ರಿಗೆ ಸಂಬಂಧಪಟ್ಟಂಗೆ ಸಮಸ್ಯೆಗಳನ್ನ AC ಅವರಿಗೆ ಮತ್ತು DYSP ಅವರಿಗೆ, ಎಲ್ಲ ಅಧಿಕಾರಿಗಳಿಗೆ ಗಮನವನ್ನ ಸೆಳೆದು, ಅದರಲ್ಲಿ ಆ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳುವಂತ ನಿಟ್ಟಿನಲ್ಲಿ ನಮ್ಮ ವಿಜಯಕುಮಾರ್ ಸರ್ ಮತ್ತು ಗೋಪಾಲಕೃಷ್ಣ ಸರ್ ಮತ್ತು ಎಲ್ಲ ತಹಸೀಲ್ದಾರ್ ಅವರು, ಎಲ್ಲ ಅಧಿಕಾರಿಗಳು ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿದ್ದಾರೆ. ನಮಗೂ ಕೂಡ ಇಂಥ ಕಮಿಟಿಗಳಲ್ಲಿ ಇರಬೇಕು, ಜೊತೆಗೆ ಇದಾದ ನಂತರದಲ್ಲಿ ಈ DC ಅಲ್ಲಿ ನಡೀತಕ್ಕಂಥ ಜಿಲ್ಲಾಧಿಕಾರಿಗಳ ಕಮಿಟಿಗೂ ಕೂಡ ನಾವು ಹೋಗ್ಬೇಕು ಅಂತಕ್ಕಂಥ ಆಸಕ್ತಿ ನಮ್ಮಲ್ಲಿದೆ. ನಮಗೆ ಸ್ಪಂದಿಸಿದ್ದಾರೆ. ನಾವು ಕೂಡ ಇನ್ನೂ ಈ SC STಗಳ ಏನು ಅವ್ರ ಮೇಲೆ ದೌರ್ಜನ್ಯ ನಡೀತಾ ಇದೆಯೋ ಅದು ತಡೆಗಟ್ಟೋದಕ್ಕೆ ಆಗ್ತಾ ಇಲ್ವೇನೋ ಅಂತಕ್ಕಂಥದ್ದು ಆತಂಕ ನನ್ನಲ್ಲಿದೆ. ಯಾಕೆ ಅಂತಂದ್ರೆ ವಿದ್ಯಾವಂತರಾದವರಲ್ಲೇ ಈ ಜಾತಿ ವ್ಯವಸ್ಥೆ ಜಾಸ್ತಿ ಬೇರೂರ್ತಾ ಇದೆ. ಇದೊಂದು ದೊಡ್ಡ ಆಘಾತಕಾರಿ ಅಂತ ಸುದ್ದಿ. ಇದನ್ನ ಯಾವ ರೀತಿ ಸರ್ಕಾರದ ಅಧಿಕಾರಿಗಳ ಜೊತೆಯಲ್ಲಿ ಸಂಘ ಸಂಸ್ಥೆಯವರು ಕೂಡ ಇದರಲ್ಲಿ ಪಾಲ್ದಾರರಾಗಿ, ಏನು ಬಸವಣ್ಣನವರು ಹೇಳಿದ ಹಾಗೆ ಸಮ ಸಮಾಜವನ್ನ ನಿರ್ಮಾಣ ಮಾಡುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಜಾಗೃತರಾಗಬೇಕು. ಇಲ್ಲಿ ಬದುಕೋದಕ್ಕೆ ಎಲ್ರಿಗೂ ಕೂಡ ಅವಕಾಶ ಕೊಡಬೇಕು. ಯಾವುದೇ ಇವತ್ತು ಯಾರು ಶ್ರೀಮಂತರಾಗ್ತಾ ಇದ್ದಾರೋ, ಯಾರು ಬುದ್ಧಿಜೀವಿಗಳಾಗ್ತಾ ಇದ್ದಾರೋ ಅವರು ಬಡವ್ರ ಮೇಲೆ ದಬ್ಬಾಳಿಕೆ ನಡೀತಾ ಇದೆ, ಅವ್ರ ನ್ಯಾಯ ಸಿಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ನಮ್ಮ ಅಧಿಕಾರಿಗಳು ನಾವು ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಸರ್ ಮತ್ತು DYSP ಎಲ್ಲ ಅಧಿಕಾರಿ ವರ್ಗದವರು ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಇದು ಅಂತಿಮವಾದಂತಹ ನಮಗೆ ಸಭೆಯಾಗಿದೆ. ಹಾಗೆ ನನಗೆ ಇಲ್ಲಿ ಸಭೆಯಲ್ಲಿ ನಾನು ಮೀಟಿಂಗ್ ಬರೋದಕ್ಕೆ ನನಗೆ ಮೂಲ ಕಾರಣಕರ್ತರು ನಮ್ಮ ಶಾಸಕರಾಗಿರ್ತಕ್ಕಂಥ ಅನಿಲ್ ಚಿಕ್ಕಮಾದು ಸಾಹೇಬರು. ಹಾಗೆಯೇ ತಮ್ಮ AC ಸಾಹೇಬರಿಗೆ, DYSP ಸಾಹೇಬರಿಗೆ, ಎಲ್ಲ ವಿಭಾಗದಲ್ಲಿ ಬರ್ತಕ್ಕಂಥ ತಹಸೀಲ್ದಾರ್ಗಳಿಗೆ, ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ ಮತ್ತು ಈಗ ಬಂದಿರತಕ್ಕಂಥ ನಮ್ಮ ಏನು ಹೊಸದಾಗಿ ಬಂದಿರತಕ್ಕಂಥ ಸದಸ್ಯರುಗಳಿಗೂ ಕೂಡ ಸ್ವಾಗತವನ್ನ ಕೋರ್ತಾ ನಾನು ತಮ್ಮೆಲ್ಲರೂ ಕೂಡ ಅಭಿನಂದನೆಗಳನ್ನು ತಿಳಿಸ್ತಾ ನನ್ನ ಮಾತು ಮುಗಿಸ್ತೇನೆ.